ತುಂಬ ಜನ ಸಪೋರ್ಟ್ ಮಾಡಿದಾರೆ, ನಮ್ಮ ಟೆಕ್ನಿಷಿಯನ್ಸ್ ಆಗಿರ್ಬೋದು ಆ್ಯಂಡ್ ಆ್ಯಕ್ಟಿಂಗ್ ವೈಸ್ ಅದೆಲ್ಲ ನೀವೇ ಹೇಳಬೇಕು. ಆ್ಯಂಡ್ ಪ್ರೊಡ್ಯೂಸರ್ಸ್ ಅಂತ ಹೇಳಿದ್ರೆ ಇಲ್ಲಿ ಬಂದಿದ್ದಾರೆ, ನನ್ನ ಪ್ರೊಡ್ಯೂಸರ್ಸ್ ಎಲ್ಲ ಇಲ್ಲೇ ಇದ್ದಾರೆ. ನಾವು ಒಬ್ಬನೇ ಅಂತ ಅಲ್ಲ, ಮಧುಚಂದ್ರ, ವನಿತಾ, ರಘುಪ್ರಸಾದ್, ಶಿವಕುಮಾರ್, ರಾಜೇಶ್ ಎಲ್ಲ ತುಂಬ ಜನ ಬಂದಿದ್ದಾರೆ, ಇಲ್ಲೇ ಇದ್ದಾರೆ ಎಲ್ಲರೂ ಪ್ರೊಡ್ಯೂಸರ್ಸು. ಸೊ ಎಲ್ಲರೂ ಸೇರಿ ಮಾಡಿರುವಂಥ ಚಿತ್ರ ಸರ್ ಇದು. ಹೇಳಬೇಕಂದ್ರೆ ಮಯೂರ ಟಾಕೀಸ್ ವತಿಯಿಂದ ಇದು ಎರಡನೇ ಚಿತ್ರ. ಫಸ್ಟ್ ಒಂದು ಮೀ ಆ್ಯಂಡ್ the parcel ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಅದಾದಮೇಲೆ ತೆಲುಗಲ್ಲಿ ಆಫರ್ ಬಂದಿತ್ತು, ಅದು ಒಂದೆರಡು ಮೂವಿ ಮಾಡಿ ನಿಂತೋಯ್ತು. ನಿಂತೋಗಾದ್ಮೇಲೆ ಇದು ಮಾಡಿದ್ದು. Journey is going on in this film industry. So ಒಂದು ಒಳ್ಳೆ ಪ್ರಯತ್ನ ಮಾಡಬೇಕು ಅಂತ, ಒಂದು ಹೊಸದಾಗಿ ಏನಾದರೂ ಪ್ರಯತ್ನ ಮಾಡಬೇಕು ಅಂತ ಒಂದು ದಿಶೆಯಲ್ಲಿ ಮಾಡಿದ್ದಂಥದ್ದು. ಆ್ಯಂಡ್ ಕಂಪ್ಲೀಟ್ ಸಿಂಗ್ ಸೌಂಡಲ್ಲಿ ಮಾಡಿರುವಂಥ ಮೂವಿ. ನೀವು ಕೇಳಿಸ್ಕೊಂಡಿರ್ಬೋದು, ನಿಮಗೆ ಸೌಂಡ್ ಹೆಂಗೆ ಅನಿಸ್ತು ಏನು ಅಂತ. ಕೆಲವ್ರು ಹೇಳ್ತಾಯಿದ್ರು ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ ಅಂತ. ರಿಶಾನ್ ಆದಿತ್ಯ ಅಂತ, he did a very good job. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ರಿಶಾನ್ ಆದಿತ್ಯ ಅಂತ. ಆ್ಯಂಡ್ ಎಡಿಟರ್ ಬಂದು ಉಜ್ವಲ್ ಗೌಡ ಅಂತ, ಉಜ್ವಲ್ ಗೌಡ ಅವ್ರು ಮಾಡಿದ್ದಾರೆ. And next very important thing, ನಿಮಗೆ ಮೂವಿ ನೋಡಿದಾಗೆಲ್ಲ ಅನ್ಸೋದು ಲೈಟಿಂಗ್ ಪ್ಯಾಟರ್ನ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ನಮ್ಮ ಪಾಂಡ್ಯನ್ ಸರ್, ಪಾಂಡ್ಯನ್ ಕುಪ್ಪನ್ ಸರ್, ನಾನು ಫಸ್ಟ್ ಜರ್ನಿಯಿಂದನೂ ಇದ್ದಾರೆ. ಫಸ್ಟ್ 7 ವರ್ಷದಿಂದ ನಾನು ಮೂವಿ ಮಾಡಿದಾಗಲೂ ಅವರು ನನಗೆ ಕ್ಯಾಮ್ರಾಮನ್, ಈಗಲೂ ಅವರೇ ಕ್ಯಾಮ್ರಾಮನ್ ನನಗೆ. ಸೊ ಒಂದು ಒಳ್ಳೆ ಬಾಂಡಿಂಗ್ ಇರೋದ್ರಿಂದ ಒಂದು ಒಳ್ಳೆ ಚಿತ್ರ ಬಂತು ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೆಲ್ಲ ಖುಷಿ ಆಗಿದೆ ಅಂತ ನನಗೂ ಅನ್ನಿಸ್ತಾ ಇದೆ. Let see. So any sir 33 minutes ಇದೆ, 33 ನಿಮಿಷ ಇದೆ ಸರ್. ಸರ್, ಫೀಚರ್ ಫಿಲ್ಮ್ಗೂ ಶಾರ್ಟ್ ಫಿಲ್ಮ್ಗೂ ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅನ್ನಿಸ್ತಾ. ಆ್ಯಂಡ್ ಫೀಚರ್ ಫಿಲ್ಮ್ ನಾನು ಮಾಡಿದ್ರೆ ನೋಡ್ತೀರಾ ಅಂತ ನನಗೆ ಗ್ಯಾರಂಟಿ ಇಲ್ಲ, ಟು ಬಿ ಫ್ರ್ಯಾಂಕ್. ನಿಜ ಸರ್. ಸೊ ನಮಗೇನಂದರೆ, ನಾನು ಹೇಳ್ದ್ನಲ್ಲ ಸರ್, ಆಲ್ರೆಡಿ 2 ಮೂವಿ ನಿಂತೋಗಿದೆ. ಅದಕ್ಕಿಂತ ಮುಂಚೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಇದೆಲ್ಲ ಎಕ್ಸ್ಪೀರಿಯನ್ಸಲ್ಲಿ ನಮಗಿದ್ದಿದ್ದ ಬಡ್ಜೆಟ್ ಲಿಮಿಟ್ಸಲ್ಲಿ ನಾವು ಏನು ಕೊಡ್ಬೋದು, ಏನು ನೋಡಿಸ್ಬೋದು ಅಂತ ನನಗೆ ಬೇರೆ ಒಂದು ಆಪ್ಷನ್ ಕಾಣಿಸ್ಲಿಲ್ಲ. ನಮ್ಗೆ ಇದ್ದಿದ್ದ ಬಡ್ಜೆಟು ಸರಿ, ಇದು ಕ್ರಾಸ್ ಮಾಡಿ ನಾನು ಏನೂ ಮಾಡೋಕ್ಕಾಗಲ್ಲ, ಈ ಬಡ್ಜೆಟಲ್ಲಿ ನಾನು ಮೂವಿ ಅಂತೂ ಮಾಡೋಕ್ಕಾಗಲ್ಲ, what else ಏನು ಮಾಡ್ಬೋದು ಅಂತ ಕೇಳಿದಾಗ ನನ್ನ ಫ್ರೆಂಡ್ ಸರ್ಕಲ್ ಹತ್ರ ಎಲ್ಲ ಮಾತಾಡಿ ನನ್ನ ಕಡೆಯಿಂದ ಎಷ್ಟಾಗುತ್ತೆ. ಆ್ಯಂಡ್ ಮೈನ್ ಥಿಂಗ್ ಗಣೇಶ್ ರಾಜು ಅಂತ ಅವರು ಬಂದಿಲ್ಲ ಇಲ್ಲಿ, ಮೈನ್ ಪ್ರೊಡ್ಯೂಸರ್ ಅವರು ಕೂಡ. ಏನು ಮಾಡ್ಬೋದು ಅಂತ ಅಂದ್ಕೊಂಡಾಗ ಇದೊಂದು ಐಡಿಯಾ ಬಂತು. ಸಿಂಗ್ ಸೌಂಡಲ್ಲಿ ಇನ್ನೂ ಶಾರ್ಟ್ ಫಿಲ್ಮು ಸ್ವಲ್ಪ ದೊಡ್ಡದಾಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮೇಡಮ್ ಅವ್ರು ಹೇಳ್ತಾಯಿದ್ರು, ನಾನು ಇನ್ನೂ ಯಾವುದು ಶಾರ್ಟ್ ಫಿಲ್ಮ್ಗೆ ಆ್ಯಂಕರಾಗಿ ಹೋಗಿರಲಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಒಂದ್ಸಲ ಮಾಡೋಣ, ಒಂದ್ಸಲ ಟ್ರೈ ಮಾಡಿ ನೋಡೋಣ ಹೇಗಾಗುತ್ತೆ ಏನು ಅಂತ. ಆ್ಯಂಡ್ ಸ್ವಲ್ಪ ಖರ್ಚು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ನಮ್ಮ ಬಡ್ಜೆಟ್ ಏನಿತ್ತು ಅದರೊಳಗಡೆ ಮೂವಿ ಅಂತೂ ಮಾಡೋಕ್ಕಾಗಲ್ಲ, ಒಂದು ಶಾರ್ಟ್ ಫಿಲ್ಮ್ ಮಾಡಿ ಕೊಡೋಣ ಅಂತ ಕೊಟ್ಟಿದ್ದೀನಿ ಸರ್. ಆ್ಯಂಡ್ ಮೋರ್ ಓವರ್ ಇದನ್ನು ನಾನು ಹೇಗೆ ಹೆಂಗೆ ಕೊಡಬೇಕು ಏನೋ ನನಗೂ ಗೊತ್ತಿಲ್ಲ, ಜನಗಳಿಗೆ ಹೇಗೆ ತಲುಪಿಸ್ಬೇಕು ಅಂತ ನನಗೂ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಇದು ಮಾಡ್ತಾಯಿದ್ದೀನಿ ಸರ್.
ಸರ್, ನನಗೆ ಬೇರೆ ಏನೋ ಆಪ್ಷನ್ಸ್ ಅಂತ ಗೊತ್ತಾಗಲಿಲ್ಲ ಸರ್. ಒಂದು ಏನಂದರೆ, ಈಗ ಸರ್ ನಂದು ಯೂಟ್ಯೂಬ್ ಚಾನಲ್ ಇದೆ, ಅಫ್ಕೋರ್ಸ್ ಅಲ್ಲೂ ನಿಮ್ಗೆ ಸಬ್ಸ್ಕ್ರೈಬರ್ಸು ಮತ್ತು ಎಲ್ಲ ಕೌಂಟ್ ಆಗುತ್ತೆ ಮೋಸ್ಟ್ ಆಫ್ the thing. ಇಲ್ಲಿ ಏನಂದರೆ, ನಾನು ಅದಕ್ಕೆ ಒಂದು ಕಾನ್ಸೆಪ್ಟ್ ಇಟ್ಕೊಂಬಂದಿದ್ದು ಲಾಸ್ಟ್ ಮೂಮೆಂಟಲ್ಲಿ. ನಾನು ಏನು ಅಂದ್ಕೊಂಡೆ, 20 ರುಪೀಸ್. ಈಗ ನೀವು ಯಾವ್ದಾದ್ರು ಒಂದು ಮೂವಿ ನೋಡೋಕೆ ಹೋದಾಗ ನೀವು ಫಸ್ಟು ಟಿಕೆಟ್ ಕೊಟ್ಟು ನೋಡ್ತೀರಾ, ಇಷ್ಟ ಆದರೆ, ಇಷ್ಟ ಆಗದೇ ಇದ್ರು ಒಂದ್ಸಲ ದುಡ್ಡು ಕೊಟ್ಟು ನೋಡ್ತೀರಾ. ಇಲ್ಲಿ ನಾನು ನಿಮ್ಗೆ ಇಷ್ಟ ಆದರೆ ಒಂದು 20 ರೂಪಾಯಿ ಜಸ್ಟ್ ಲೈಕ್ ಏನೋ ಟೋಕನ್ ಆಫ್ ಅಪ್ರಿಸಿಯೇಷನ್ ಅಂತ ಹೇಳಿ, if you interest, if you really like it, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಯಿತು ಅಂದರೆ ಕೊಡ್ಬೋದು. ಆ್ಯಂಡ್ ಇಲ್ಲ ಆ್ಯಕ್ಟಿಂಗ್ ಇಷ್ಟ ಆಗಿರ್ಬೋದು, ಇಲ್ಲ ಸಿನಿಮಾಟೋಗ್ರಫಿ ಇಷ್ಟ ಆಗಿರ್ಬೋದು, ಇಲ್ಲ ಮ್ಯೂಸಿಕ್ ಇಷ್ಟ ಆಗಿರ್ಬೋದು, ಏನೋ ಒಂದು ಹೊಗಳ್ತಾ ಇರೋ ಥರ ಒಂದು 20 ರೂಪಾಯಿ ಅದು ಕೊಟ್ಟರೆ ನಮಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ, ಇದೇನಾದ್ರು ಸಕ್ಸಸ್ ಆದರೆ ಮುಂದೆ ನಂತರ 100 ಜನ ಬರ್ತಾರೆ, ಶಾರ್ಟ್ ಫಿಲ್ಮಿಂದನೂ ಏನೋ ಇದೆ ಅಂತ. ಇದು ಫೇಲ್ ಆಯಿತು ಅಂದರೆ ಅವ್ನು ಆಲ್ರೆಡಿ ಮಾಡಿಬಿಟ್ಟಿದ್ದಾನೆ, ಇದು ಬೇಡ ಅಂತ ಸುಮ್ಮನೆ ಆಗ್ತಾರೆ, ದುಡ್ಡು ಸೇವ್ ಮಾಡ್ಕೋತಾರೆ. <laughs> So this is the thing.
ಇಲ್ಲ, ಕೇಳೋದು ಇದು old concept ಅದು.
Yes sir, yes sir.
ಇದಕ್ಕೂ ಮೊದಲೇ ಮಾಡಿದ್ದಾರೆ.
ಅಂದರೆ ಅದನ್ನೇ ಮಾರ್ಕೆಟಿಂಗ್ ಮಾಡೋದು ನ್ಯೂ ಕಾನ್ಸೆಪ್ಟು ಸರ್.
ಅಲ್ಲ, ಇದನ್ನೇ ಮಾರ್ಕೆಟಿಂಗ್ ಮಾಡಿದ್ದಾರೆ ಆಲ್ರೆಡಿ.
ದುಡ್ಡು ಅನ್ನೋದು ಯಾ ಮಾಡಿದರೆ ಗೊತ್ತಿಲ್ಲ ಸರ್. ನಂದು ದಯವಿಟ್ಟು ಮಾರ್ಕೆಟಿಂಗ್ ಮಾಡಿ ಪ್ಲೀಸ್ ಅಂತ ನಾನು ಕೇಳ್ಕೊತೀನಿ sir.
ಮಾಡಿದ್ದಾರೆ ಆಲ್ರೆಡಿ.
Producer ರೆಡಿಯಾಗಿ ನೋಡಿ ರೆಡಿ ಆದರೆ ಕಾನ್ಸೆಪ್ಟ್ ರೆಡಿ ಇದೆಯಲ್ಲ?
Yes sir, it's absolutely yes sir. ನನ್ನ ಹತ್ರ ಕಾನ್ಸೆಪ್ಟ್ಸ್ ರೆಡಿ ಇದೆ ಸರ್, ಕಾನ್ಸೆಪ್ಟ್ಸ್ ಕೂಡ ರೆಡಿ ಇದೆ. ನಾವು ಆಲ್ರೆಡಿ ಸಾರಿ ಸರ್,
ಯಾರ್ಯಾರು ಪಿಚ್ ಮಾಡಿದ್ದೀರಾ ಇದನ್ನು? ಅದು ಯಾರ್ಯಾರು ಪಿಚ್ ಮಾಡಿದ್ದೀರಾ ಪ್ರೊಡ್ಯೂಸರ್ಸ್?
ಸರ್ ಕೆಲವೊಬ್ಬರಿಗೆ ಪಿಚ್ ಮಾಡಿದ್ದೀನಿ ಸರ್. ಅಂದರೆ ಈ 1.5 ವರ್ಷದಿಂದ ಅಂತೂ ನಾನು ಫೀಚರ್ ಫಿಲ್ಮ್ಸ್ ಬಗ್ಗೆ ನಾನು ಗಮನ ಕೊಟ್ಟಿಲ್ಲ. ನನ್ನ ಸ್ಕ್ರಿಪ್ಟ್ಸ್ ಎಲ್ಲ ಆಗಿದೆ, ಆಲ್ಮೋಸ್ಟ್ ಒಂದು 3 to 4 scripts ಆಗಿದೆ. ನಿಮ್ಮ ಕಡೆಯಿಂದ ನಾನು ಇಷ್ಟೇ ನಾನು ಹೇಳ್ಕೊಳ್ಳೋದು, ಅಟ್ಲೀಸ್ಟ್ ಯಾವ್ದಾದ್ರು ಒಂದು 2-3 ಜನ ಪ್ರೊಡ್ಯೂಸರ್ಸ್ಗೆ ಹೋದ್ರು we will be happy. At least ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗೆ ಒಂದು ಚಾನ್ಸ್ ಸಿಕ್ಕಿದ್ರು ನಾನು ಖುಷಿ ಆಗ್ತೀನಿ, ಇಲ್ಲ ನಮ್ಮ ಕ್ಯಾಮ್ರಾಮನ್ಗೆ ಸಿಕ್ಕಿದ್ರು ನನಗೆ ಒಂಥರ ಖುಷಿನೇ. ಯಾರಾದರೂ ಒಬ್ರಿಗೆ ಸಿಕ್ಕಿ ನಮ್ಮ ಹೀರೋಯಿನ್ಗೂ ಚಾನ್ಸ್ ಬಂತು ಅಂದರೆ ಒಂಥರ ಹೇಳ್ತಾರೆ, ಸರ್ ಚಾನ್ಸ್ ಸಿಕ್ತು ಅಂತ. Be so happy for that. ನನಗೂ ಖುಷಿ ಆಗುತ್ತೆ, ನನಗೂ ಚಾನ್ಸ್ ಸಿಕ್ಕರೆ ಇನ್ನೂ ಡಬಲ್ ಖುಷಿ ಆಗ್ತೀನಿ ನಾನು. <laughs> ಸೊ ಅಫ್ಕೋರ್ಸ್ ಇದನ್ನು ರೆವೆನ್ಯೂ ಜನರೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಕಡೆಯಿಂದ ಯಾವ್ದಾದ್ರು ಪ್ರೊಡ್ಯೂಸರ್ಸ್ಗೆ ಹೋದರೆ I'll be very happy, ತುಂಬ ಖುಷಿ ಆಗುತ್ತೆ sir.
ಪೋಸ್ಟರ್ ಯಾರು? Poster design
sir poster design ಬಂದುಬಿಟ್ಟು ಇಲ್ಲೇ ನಂದು ನಾಚು ಅಂತ ಒಂದು ಮಾಡಿದ್ದಾರೆ, ನಂದು ಅಂತ ಒಬ್ಬರು, ಆಮೇಲೆ ಪ್ರಮೋದ್ ಅಂತ ಒಬ್ಬರು ಮಾಡಿದ್ದಾರೆ sir.
ಚೆನ್ನಾಗಿದೆ.
Yeah, thank you sir. So complete ಏನಂದರೆ, ನಾವು ಫಸ್ಟು ಇದು ಕಲರ್ ಪ್ಯಾಲೆಟ್ಸಿಂದ ಹಿಡಿದು ನೀವು ಏನಾದರೂ ಪ್ರತಿಯೊಂದು ವರ್ಕೌಟ್ ಮಾಡಿನೇ ಮಾಡಿದ್ದು, ಯಾವುದೂ ಸುಮ್ಮನೆ ಇದ್ರಾಗ ಹೋಗಲಿಲ್ಲ. ಸೊ
ಎಷ್ಟು ದಿನ ಶೂಟ್ ಮಾಡಿದ್ರಿ?
ಸರ್ ಆಲ್ಮೋಸ್ಟ್ ನಿಮಗೆ ಒಂದು 4 to 5 6 5 6 5 6 days sir. Call sheet ಲೆಕ್ಕ ತಗೊಂಡ್ರೆ ಸಮ್ ಅರೌಂಡ್ 8 to 9 ಆಗುತ್ತೆ, 8 to 9 days ಆಗುತ್ತೆ sir. 8 to 9 call sheets ಆಗುತ್ತೆ ಅಷ್ಟರಲ್ಲಿ ಶೂಟ್ ಮಾಡಿದ್ದು. ಆ್ಯಂಡ್ ನಮಗೆ ಲೊಕೇಶನ್ಸ್ ಎಲ್ಲ ಪೇಯ್ಡ್ ಲೊಕೇಶನ್ಸ್ ಸಿಕ್ಕಿದ್ರಿಂದ ಫ್ರೀ ಲೊಕೇಶನ್ ಸಿಗಲಿಲ್ಲ. ಸೊ ಅದು ಮುಗಿಸ್ಕೊಂಡು, ಬಟ್ ಅದು ಚೆನ್ನಾಗಿ ಬಂದಿದೆ ಸರ್, ಚೆನ್ನಾಗಿ ಬಂತು ಅಂತ ನನಗೆ ಅನಿಸ್ತಾ ಇದೆ. ಸೊ
ಎಷ್ಟು ಖರ್ಚಾಗಿದೆ?
ಸರ್ ಒಂದು ಆಲ್ಮೋಸ್ಟ್ ಇದು ಸಿಂಕ್ ಸೌಂಡಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಅಲ್ಲೇ ನನಗೆ ಖರ್ಚು ಜಾಸ್ತಿ ಆಯಿತು. ಆ್ಯಂಡು ಆಲ್ಮೋಸ್ಟ್ ಒಂದು 5.5 ಲ್ಯಾಕ್ಸ್ವರೆಗೂ ಖರ್ಚಾಗಿದೆ, 5 to 5.5 ಲ್ಯಾಕ್ಸ್ವರೆಗೂ ಖರ್ಚಾಗಿದೆ ಸರ್ ಇದುವರೆಗೂ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ನೀವು ನೋಡಿದ ಹಾಗೆ ನೈಟ್ ಶೂಟ್ ಸ್ವಲ್ಪ ಜಾಸ್ತಿ ಇತ್ತು.
ಅದು ಒಳ್ಳೆ quality ಕೊಟ್ಟಿದ್ದೀರ.
And thank you sir. At least ಎಲ್ಲರೂ ಹೇಳಿದ್ರೆ ಅದು ನಮಗೂ ಒಂಥರ ಖುಷಿ, ಓಕೆ ನಾವು ಮಾಡಿದ್ದೀವಿ ಅಂತ. ಇದೇ ಥರ ಸಪೋರ್ಟ್ ಮಾಡಿ, ಸಪೋರ್ಟ್ ನಿಮ್ಮ ಸಪೋರ್ಟ್ ವೆರಿ ಇಂಪಾರ್ಟೆಂಟ್ ಸರ್ ನಮಗೆ.
ಸಿನಿಮಾ ಮಾಡ್ಬೋದು ಧಾರಾಳವಾಗಿ.
Sir, thank you sir, thank you so much sir. ಆದಷ್ಟು ಬೇಗ ಈ ಮಾತು ಪ್ರೊಡ್ಯೂಸರ್ ಕಡೆಯಿಂದ ಬಂದರೆ ಇನ್ನೂ ತುಂಬ ಖುಷಿ ಆಗುತ್ತೆ sir. Thank you so much for your words. Thank you sir, thank you so much. ನಿಮ್ಗೆ ಏನು ಅನಿಸುತ್ತೆ ನೀವು ನಮ್ಮ ಹತ್ರ ಹೇಳೋರು ನಮ್ಗೆ ತುಂಬ ಖುಷಿ ಆಗುತ್ತೆ ಸರ್. ಎಸ್
ನೀವು ಬೆಂಗಳೂರವರ ಯಾವ ಊರು? ಎಲ್ಲಿನವ್ರು ನೀವು? ಬ್ಯಾಂಗ್ಳೂರವ್ರ?
ಸರ್, ನಾನು ಬೆಂಗಳೂರವನೇ ಸರ್. ನಾನು ಮೂವಿಯಲ್ಲಿ ಹೇಳಿದಾಗ ನಂದು ಊರು ಬಂದು ತೊರೆನಾಗಸಂದ್ರ ಅಂತ, ಹೆಸರುಘಟ್ಟದ ಹತ್ರ. ನಾನು ಬೆಂಗಳೂರವನೇ ಸರ್.
ಅವರು ತುಮಕೂರವ್ರು, ಅದಕ್ಕೆ ಕ್ರಾಸ್ ಚೆಕ್ ಮಾಡಿ.
ಓಕೆ ಸರ್, ಹತ್ರನೇ.
ಹತ್ರನೇ.
ಹಾಂ, ಹತ್ರ ಸರ್.
ಪ್ರೊಡ್ಯೂಸರ್ನ ಪಿಚ್ ಮಾಡೋಕ್ಕೆ ಅಲ್ಲಿ PR Venkatesh ಅಂತ ಇರ್ತಾರೆ, ಅವ್ರನ್ನ ಇಟ್ಕೊಳ್ಳಿ.
ಯಾಕೆ, ಖಂಡಿತ sir.
Pitch Balu bounce ಎಲ್ಲ ಹಾಕೊಡ್ತಾರೆ.
Yes sir,
ಒಳ್ಳೆ.
And I would like to add one thing.
yes sir,
ಈ ಸಿನಿಮಾ, ನಮ್ಮ ಶಾರ್ಟ್ ಫಿಲ್ಮ್ ಏನಿದೆಯೋ, ಇದು ತೆಲುಗುನಲ್ಲಿ ಕೂಡ ಬರ್ತಾ ಇದೆ. ತೆಲುಗು ರೈಟ್ಸ್ ಕೂಡ ಅದನ್ನ ಪಡ್ಕೊಂಡಿದ್ದಾರೆ.
yes yes. Actually ಏನಂದರೆ, ಇನ್ನೊಂದು ಥಿಂಗ್ ಏನಂದರೆ, ಇದನ್ನು ನಾನು ತೆಲುಗುಲು ಮಾಡಿದ್ದೀನಿ, ಎರಡು ಲ್ಯಾಂಗ್ವೇಜಲ್ಲಿ ಮಾಡಿದ್ದೀನಿ. ಕನ್ನಡ ತೆಲುಗು ಎರಡೂ ಲ್ಯಾಂಗ್ವೇಜಲ್ಲಿ ಮಾಡಿರೋದು. ಅದರಲ್ಲಿ ಡಬ್ ಮಾಡಿದ್ದೀನಿ ನಾನು. ಅಲ್ಲಿ ಒಂದು ಚಾನಲ್ಗೆ ಆಲ್ರೆಡಿ ಇದು ಮಾಡಿ ಆಲ್ಮೋಸ್ಟ್ 21st release ಆಗ್ತಿದೆ. ಅಲ್ಲಿ ಕೂಡ 21st release ಆಗ್ತಾಯಿದೆ ಸರ್. ಬೈಲಿಂಗ್ವಲ್ ಮೂವಿ ಅನ್ಬೋದು ಇದನ್ನು, ಎರಡು ಲ್ಯಾಂಗ್ವೇಜಲ್ಲಿ ಬರುತ್ತೆ ಸರ್.
ಅಲ್ಲಿ ರಾಜ್ಕುಮಾರ್ ಇರ್ತಾರ?
ಸರ್ ಎಸ್ ಸರ್, ಇರ್ತಾರೆ ಸರ್.
ಅಲ್ಲೂ ರಾಜ್ಕುಮಾರ್.
ಅಂದರೆ ಅದರ ಪ್ರೀಟೆಕ್ಸ್ಟ್ ಅಂದರೆ ಸ್ವಲ್ಪ ಹಿಂದಿನ ಸೀನ್ಸು ಕೆಲವೊಂದು ಚೇಂಜಸ್ ಇರುತ್ತೆ, ಡೈಲಾಗ್ಸ್ ಎಲ್ಲ ಚೇಂಜ್ ಇರುತ್ತೆ, ಅದಕ್ಕೆ ತಕ್ಕ ಹಾಗೆ ಕೆಲವೊಂದು ಚೇಂಜಸ್ ಮಾಡ್ಕೊಂಡಿದ್ದೀವಿ. ಯಾ ಇದು ಸರ್. ಸರ್ ಅರ್ಥ ಆಗಲಿಲ್ಲ ಸರ್.
ಇಲ್ಲಿ ರಾಜ್ಕುಮಾರ್ ಹಾಕಿದಿರಲ್ವಾ, ಅಲ್ಲಿ ಯಾರನ್ನ ತೆಲುಗು ಇವನ್ನ
ಸರ್ ಆಗಲೇ ನಾವು ಕನ್ನಡ ಮಾಡಿದಾಗಲೇ ಫುಲ್ ನಮ್ಮ ಪಾಕೆಟ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ತೆಲುಗು ಮಾಡಿ ಅಲ್ಲಿ NTR ಸರ್ನ ಆ್ಯಡ್ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತು. ಸೊ ಆ್ಯಂಡ್ ಅಣ್ಣವರು ಅಂದರೆ ಸರ್, ಅಣ್ಣವರು ಸರ್ ಅಂದರೆ is A universal fellow. ಅಣ್ಣವರು ಯೂನಿವರ್ಸಲ್ ಸರ್ ಅವರು. ನಾವು ಇಲ್ಲಿ ಅಲ್ಲಿ ಅಭಿಮಾನಿ ಕೂಡ ಇದ್ದಾರೆ, ಅಭಿಮಾನಿಗಳು ಕೂಡ ಇದ್ದಾರಲ್ಲ ಸರ್. ಸರ್ ಸರ್
ಅಲ್ಲ, ಅವರೆಲ್ಲ ಒಳ್ಳೆ ಫ್ರೆಂಡ್ಸು,
ಒಪ್ತಾರೆ ಸರ್, ಒಪ್ತಾರೆ ಅಂತ ಅನ್ಸುತ್ತೆ ಸರ್, ಒಪ್ತಾರೆ ಸರ್.
200% ಹೋಗ್ತಾರೆ.
ಅದೇ ಸರ್. ಸರ್ ನಮ್ದು ಇಲ್ಲೇನು ಲ್ಯಾಂಗ್ವೇಜ್ ಅಥವಾ ಏನು ಅದೇನಿಲ್ಲ, ನಾವು ಕಲೆ ನಂಬ್ಕೊಂಡು ಬಂದಿದ್ದೀವಿ. ಸೊ ಆ ಪಾಯಿಂಟ್ ಆಫ್ ವ್ಯೂ ಇಂದ ಒಪ್ಕೊಳ್ತಾರೆ ಅಂತ ನನ್ನ ಒಂದು ಅನಿಸಿಕೆ.
అందరికీ ನಮಸ್ಕಾರ ಸರ್. ನಾನು ಜಾಸ್ತಿ ಮಾತಾಡಲ್ಲ. ನನ್ನ ಅದೇ ಸರ್, ನಮ್ಮ ವರ್ಕ್ ಮಾತಾಡಬೇಕಂತ ನನಗೆ ಸರ್. ತುಂಬ ದಿವಸ ಇವರು ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಇವ್ರಿಗೆ ಯಾವುದಾದ್ರು ಒಂದು ಒಳ್ಳೇದು ಮಾಡಬೇಕಂತ ಈ ಪ್ರಾಜೆಕ್ಟ್ ನಾನು ಮಾಡಿದ್ದೀನಿ ಸರ್.
ಇದಕ್ಕೆ ಮುಂಚೆ ಯಾವ್ದಾದ್ರು ವರ್ಕ್ ಮಾಡಿದ್ರೆ?
ಸರ್,
ಇದಕ್ಕೆ ಮುಂಚೆ ಬೇರೆ ಯಾವ್ದಾದ್ರು ವರ್ಕ್ ಮಾಡಿದ್ರೆ ಸಿನಿಮಾ, ಸೀರಿಯಲ್ ಎಲ್ಲ?
ಎರಡು ಮೂವಿ ರಿಲೀಸ್ ಆಯಿತು ಸರ್. ಆ್ಯಕ್ಚುಲಿ ತಮಿಳ್
ಯಾವ್ದದು?
ಚಿನ್ನಂಜಿರಿಕ್ಲಿಯೇ ಪಾರ್ಕ್. ಇವಾಗ ಎರಡು ಮೂವಿ, ಒಂದು ಮೂವಿ ಪೋಸ್ಟ್ ಪ್ರೊಡಕ್ಷನಲ್ಲಿದೆ, ಒಂದು ಮೂವಿ ಒಂದು ಶೆಡ್ಯೂಲ್ ಫಿನಿಶ್ ಆಗಿದೆ. ಇಲ್ಲ ಸರ್, ನಾನು ಬೇಕಷ್ಟು ಮಾಡಿದ್ದೀನಿ ಸರ್ ಆ್ಯಡ್ ಫಿಲ್ಮ್ಸ್. ಇದು ಇವ್ರ ಜೊತೆ ಎರಡನೇ ಮಾಡ್ತಾ ಇದ್ದೀನಿ. Me and the Parcel first short film ಮಾಡಿದ್ದೀನಿ. ನೆಕ್ಸ್ಟ್.
Thank you. అందరికీ ನಮಸ್ಕಾರ.
ವೆಟ್ರಿ ಸರ್, ಹಾಂ, ವೆಟ್ರಿ ಸರ್ ಅವರೊಟ್ಟಿಗೆ ಸಾಕಷ್ಟು ಸಿನಿಮಾದಲ್ಲಿ.
ಮಲಯಾಳಂ, ತೆಲುಗು ಲೌಕ್ಯಂ, ಕಾಂಚನ, ವೇಂಗೈ ಈ ಮೂವಿಯಲ್ಲಿ ಅಸೋಸಿಯೇಟ್ ಔಟ್.
God's grace. Thank you, thank you sir.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯುಕ್ತ ಅಂತ. ಜೋಕರ್ ಆ್ಯಕ್ಟರ್ ನಮ್ಮ short film, actually short film ಹೇಳ್ಬಾರ್ದು, it was Prashanth sir's dream project ಅಂತಲೇ ಹೇಳ್ಬೋದು. ಒಂದು ಹೊಸ ಪಯಣ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಯಿತಾ? Thank you so much. ಇನ್ನೊಂದು ಹೇಳಬೇಕಾದ್ರೆ, thank you so much Prashanth sir, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ನನ್ನ ಕಾಸ್ಟಿಂಗ್ ಮಾಡೋರು Liya ma'am, she's sitting right there, ಅಲ್ಲಿ ಕೂತಿದ್ದಾರೆ. Thank you so much. I think ಇಡೀ ಟೀಮ್ ತುಂಬ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ ಒಂದು 5-6 ದಿನ ಒಳಗಡೆ ನಾವು ಶೂಟಿಂಗ್ ಮುಗಿಸಿರೋದು. ಸೊ ಒಂದೇ ಜಾಗದಲ್ಲಿ ಈ ಥರ, ಅಂದರೆ ಒಂದು ಫ್ಯಾಮ್ಲಿ ಥರ ಕೆಲಸ ಮಾಡಿದ್ರೆ ಖುಷಿ ಆಗುತ್ತೆ. ಇಡೀ ಟೀಮ್ ಜೊತೆ ಕೆಲಸ ಮಾಡುವಾಗ ಒಂದು ಏನಾದರೂ ಕಲಿಯೋ ಥರ ಇತ್ತು, because ಅಷ್ಟೊಂದು ಜನ ಇರ್ತಾರೆ ಒಂದೇ ಜಾಗದಲ್ಲಿ. ಒಂದು ಅಂದರೆ ಪ್ರತಿಯೊಬ್ಬರ ಕಡೆ ಒಂದು ಏನೇನೋ ಹೇಳೋಕ್ಕಿರುತ್ತೆ. Everybody has their own opinion. ಎಲ್ಲರೂ ಫ್ರೆಷರ್ಸ್. ನಮ್ಮ ಸಿನಿಮಾಗಳು ಒಂದು ಕಡೆ ಸಿಕ್ಕಿದ್ರೆ ಗೊತ್ತಲ್ವ, ಒಂಥರ ಬೇರೆ ಥರ ನಮ್ಮ ಜಲ್ಲೋಶ್ ಇರುತ್ತೆ. Everybody so happy and excited to do something. ಇನ್ನೊಂದು ನಮ್ಮ ಪಾಂಡ್ಯನ್ ಸರ್ ಬಗ್ಗೆ ಹೇಳಬೇಕಾದ್ರೆ, I think he showed me very beautifully. ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. The lights, ಎಲ್ಲರೂ, I think everybody has done a beautiful show. Thank you so much, thank you. ಇಲ್ಲ ಸರ್, ಆ್ಯಕ್ಚುಲಿ ಇದು ನನ್ನ ನಾಲ್ಕನೇದು ಆ್ಯಕ್ಚುಲಿ ಹೇಳ್ಬೋದು ಮೂವಿ. ಇದಕ್ಕೆ ಮುಂಚೆ ನಾನು ಆಗಲೇ ಕನ್ನಡ ಮೂವೀಸ್ ಮಾಡಿದ್ದೀನಿ. ಮೂರು ಕನ್ನಡ ಮೂವೀಸ್, ಒಂದು ತಮಿಳ್ ಮೂವಿ, ತಮಿಳ್ ಮತ್ತು ಮಲಯಾಳಂ ಬೈಲಿಂಗ್ವಲ್ ಮಾಡಿದ್ದೀನಿ. ಇಲ್ಲಿ ಹೇಳಬಾರ್ದು ಆ್ಯಕ್ಚುಲಿ. ಇಲ್ಲ, ರಿಲೀಸ್ ಆಗಿಲ್ಲ. ಆದರೆ ಇವಾಗ ರೀಸೆಂಟ್ಲಿ ನಾನು ಮಾಡಿರೋದು ಮೂವಿ ವಲ್ಲಭ ಅಂತ, ಪ್ರಮೋದ್ ಶೆಟ್ಟಿ ಸರ್ ಜೊತೆ as a lead. So almost ನಿಮಗೆ ಆದಷ್ಟು ಬೇಗ ಸಿನಿಮಾದಲ್ಲಿ ಕಾಣಿಸ್ತೀನಿ. So thank you so much. Thank you. ನಾನು ಸಿಗರೇಟ್ ಸೇದಿಲ್ಲ, it was just ಬರೀ ಸಿನಿಮಾಗೋಸ್ಕರ ನಾನು ಸೇದಿದ್ದೀನಿ. It is my humble request, ದಯವಿಟ್ಟು ಯಾರೂ ಸಿಗರೇಟ್ ಸೇದೋಕ್ಕೆ ಹೋಗಬೇಡಿ. It's not a good thing. So just for the ಸಿನಿಮಾಗೋಸ್ಕರ ಮಾಡಿದ್ದೀನಿ. Because cinema ನಿಜ ಏನು ಹೇಳಬೇಕಾದ್ರೆ, whatever we do in real life, ಅದೇ ನಾವು ತೋರಿಸ್ತೀವಿ. ಏನಾದರೂ ಕತೆ, ಈಗ ರೊಮ್ಯಾಂಟಿಕ್ ಸ್ಟೋರಿ ಇದ್ದಿದ್ರೆ ಆಬ್ವಿಯಸ್ಲಿ ಒಂದು ಕ್ಲೋಸ್ನೆಸ್ ಇರುತ್ತೆ. ಸೊ ನಾವು ನಿಜ ಜೀವನದಲ್ಲಿ ನಾವು ಏನು ಮಾಡ್ತೀವಿ, ವಿ ಆ್ಯಕ್ಟರ್ಸ್ನು ನಮ್ಮ ಮೇಲೆ ತುಂಬ ಎಕ್ಸ್ಪೆರಿಮೆಂಟ್ ಇರುತ್ತೆ, ನಾವು ಏನೇನೋ ಮಾಡಬೇಕು. So it is a personal choice. I thought ನಾನು ಮಾಡಬೇಕು, ನಾನು ಮಾಡ್ತೀನಿ, it's okay. So ಬರೀ ಸ್ಕ್ರೀನ್ಗೋಸ್ಕರ ನಾನು ಮಾಡಿದ್ದು. I will still request, ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ. I do not initiate any of this substances. Thank you. I think ಒಂದು 6-7 ಟೇಕ್ ಸರ್. ಆಬ್ವಿಯಸ್ಲಿ ಒಂದೇ ಟೇಕಲ್ಲಿ ಹೆಂಗೆ ಮಾಡೋಕ್ಕಾಗುತ್ತೆ? ಇಲ್ಲ, ಒಂದು 6-7 ಟೇಕ್ ಸರ್. ಕೆಮ್ಮು ಬಂತು.
Moksha.
Sir, ನೀವು ಇನ್ನೊಂದ್ಸತಿ ಈಗ 6 ಗಂಟೆಗೆ ಯೂಟ್ಯೂಬಲ್ಲಿ ಬರುತ್ತೆ, ಝೂಮ್ ಮಾಡ್ಕೊಂಡು ನೋಡಿ ಎಲ್ಲ ಬ್ರ್ಯಾಂಡ್.
And for the first time Moksha sir is asking double question.
As a professional, I'm a journalist student. So journalist ಆದಮೇಲೆ ನಾನು ಸೌತ್ ಇಂಡಸ್ಟ್ರಿಗೆ ಬಂದಿರೋದು. ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದಾನೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಆದರೆ ನಮ್ಮ ಕೋವಿಡ್ ಟೈಮಲ್ಲಿ ಕೇಳಿದರು, ನೀನು ಏನಾದರೂ ಮಾಡಬೇಕು ಅಂತ. ಸೊ ಅದಾದಮೇಲೆ ನನಗೆ ಒಂದು ತೆಲುಗು ಮೂವಿಯಲ್ಲಿ ಅವಕಾಶ ಸಿಕ್ತು. ಆದರೆ ಯಾವುದೋ ಕಾರಣಕ್ಕೆ ಆ ಮೂವಿ ಆಗಲಿಲ್ಲ, it was scrap. But ಹಣೆಬರಹ ಏನಪ್ಪ ಅಂದರೆ, ನಮ್ಮ ಕನ್ನಡದವರು ಯಾರು ನೋಡಿದ್ರು ಅಲ್ಲಿ. ಸೊ ಅಲ್ಲಿಂದ ನನಗೆ ಇಲ್ಲಿ ಬಂದಾಗ ಒಂದು ಮೂವಿಗೆ ಅವಕಾಶ ಸಿಕ್ತು. ಆ್ಯಂಡ್ ಹಾಗೆ ಇಲ್ಲೇ ಸೆಟಲ್ ಆಗಿದ್ದೀನಿ.
ಜರ್ನಲಿಸಮ್ ಮಾಡಿ ಏನ್ ಮಾಡಿದ್ರೆ ಆಮೇಲೆ?
I was not here. ಅಂದರೆ ನಾನು ಜರ್ನಲಿಸಮ್ ಮಾಡಿರೋದು ಬೆಲ್ಗ್ರೇಡಲ್ಲಿ, ಯುರೋಪಲ್ಲಿ. So I was a travel journalism and I still write. ಇನ್ನೂ ಆರ್ಟಿಕಲ್ಸ್ ಎಲ್ಲ ಬರಿತಾ ಇರ್ತೀನಿ if I am free to my work as well. So I am multitasking right now. Sorry sir, I do have. You want, I can. Yeah, sure. Thank you.
Thank you. ಹಾಗೆ ಚಿತ್ರದಲ್ಲಿ
ಮೊಟ್ಟ ಮೊದಲನೇದಾಗಿ ಇಲ್ಲಿ ಬಂದಿರುವಂತಹ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾಕೆಂದರೆ ಬೇಸಿಕಲಿ ಒಂದು ಈ ಶಾರ್ಟ್ ಮೂವಿಗೆ ಇಷ್ಟು ದೊಡ್ಡದಾದಂತಹ ಪತ್ರಿಕಾ ಬಳಗ ಬಂದು ನಮ್ಮ ಪ್ರಶಾಂತ್ ಮಯೂರ್ ಅವರಿಗೆ ಒಂದು ಉತ್ತಮವಾದಂತಹ ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದ. ಹಾಗೆ ಈ ಒಂದು ಕರೆ ಬಂದಾಗ ನಾವು ಸಹ ಏನಿದು ಶಾರ್ಟ್ ಫಿಲಮ್ ಕರೀತಾ ಇದ್ದಾರೆ ಅಂತ ನಮ್ಮ ಸ್ನೇಹಿತರಾದಂತಹ ಮಧು ಮತ್ತು ನಮ್ಮ ಉಗ್ರಂ ಸುರೇಶು ಮತ್ತು ಭಾನು ಪ್ರಕಾಶ್ ಅವರೆಲ್ಲ ಕರ್ಕೊಂಬಂದು ಈ ಸಿನಿಮಾದಲ್ಲಿ ಮಾಡಿಸಿದೆ. ಯಾಕೆಂದರೆ ಅವ್ರ ಕತೆ ಹೇಳಿದಾಗೆ ಒಂದು ವಿಭಿನ್ನವಾದಂತಹ ಒಂದು ಪ್ರಯತ್ನ ಮಾಡ್ತಾರೆ ಅಂತ ನನಗಂತೂ ಅನ್ನಿಸ್ತು. ಹಾಗಾಗಿ ನಾನು ಮೊಟ್ಟ ಮೊದಲನೇದಾಗಿ ಇಂತಹ ಒಂದು ಪ್ರಯತ್ನದಲ್ಲಿ ಭಾಗಿಯಾಗಿರೋದು. ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ, ಒಂದು ಕ್ರಿಯೇಟಿವ್ ಆಗಿ ಒಂದು ಸೃಜನಾತ್ಮಕವಾದಂತಹ ಒಂದು ಒಳ್ಳೆಯ ಪ್ರಯತ್ನ, ಒಂದು ಡಿಫ್ರೆಂಟ್ ಡೈಮೆನ್ಷನ್ ಅನ್ನು ಕೊಟ್ಟಿದ್ದಾರೆ ಅಂತ ನಾನಂತೂ ವೈಯಕ್ತಿಕವಾಗಿ ಭಾವಿಸಿದ್ದೇನೆ. ಹಾಗಾಗಿ ಒಂದು ಅವಕಾಶ ಕೊಟ್ಟಂತಹ ನಮ್ಮ ನಿರ್ದೇಶಕರಿಗೆ ಪ್ರಶಾಂತ್ ಮಯೂರ್ ಅವರಿಗೆ ಧನ್ಯವಾದಗಳು. ಅವರ ಒಂದು ಗರಡಿಯಲ್ಲಿ ನಾವೆಲ್ಲ ಪಳಗುತ್ತೀವಿ, ಮುಂದೆ ನಮಗೂ ಒಂದು ಅವಕಾಶಗಳು ಕೊಡ್ತಾರೆ ಅಂತ ನಾನಂತೂ ಭಾವಿಸಿದ್ದೇನೆ. ಇನ್ನೂ ಹೆಚ್ಚು ಹೆಚ್ಚು ಚಿತ್ರಗಳು ಅವರ ಒಂದು ಇದರಲ್ಲಿ ಬರಲಿ ಅಂತ ನಾನಂತೂ ವೈಯಕ್ತಿಕ ಭಾವಿಸ್ತೇನೆ. ಧನ್ಯವಾದಗಳು.
Thank you. ಹಾಗೆ ಮಧುಸೂದನ್ ಸರ್.
2.5 ಕೋಟಿ ಅಂದರೆ ಒಂದು ಫಿಲಮ್ನ ಬಡ್ಜೆಟು ಸರ್ ಅದು. 2.5 ಕೋಟಿ ಅಂತ ಅಂದರೆ ನೀವು 2.5 ಕೋಟಿಗೆ ಒಂದು ಮೂವಿ ಮಾಡ್ಕೊಡ್ತೀನಿ ಅಂತ ಒಬ್ಬ ನಿರ್ದೇಶಕ ಅಥವಾ ಆ್ಯಕ್ಟ್ ಮಾಡೋನು ಹೋಗಿರ್ತಾನೆ. ಹಾಂ, 16 ಕೋಟಿ ಅನ್ನೋದೇನೆಂದರೆ ಅವ್ರು ಇದ್ದಿದ್ದು ಗೋಡೌನಲ್ಲಿ ಅವ್ರು ಇಟ್ಕೊಂಡಿರೋಂಥ ಕಂಪ್ಲೀಟ್ ಅಮೌಂಟ್. ನಾನು ಬಡ್ಜೆಟ್ ಕೊಟ್ಟಿದ್ದು 2.5 ಕೋಟಿಗೆ. ನಾನು ಚಾನ್ಸ್ ಕೇಳಕ್ಕೆ ಹೋದಾಗ 2.5 ಕೋಟಿ ಬಡ್ಜೆಟ್ ಹಾಕೊಂಡು ಮೂವಿ ಕೇಳಿ ಹೋಗಿದ್ದು. ಸೊ ಅವ್ರ ಹತ್ರ, ಎಸ್ ಸರ್, ಅದೇ ಅರ್ಥ ಆಯಿತು ಸರ್. ಸೊ ಅದೇನೆ ಅವ್ರ ಹತ್ರ ಇರುವಂಥ ಕಂಪ್ಲೀಟ್ ಅಮೌಂಟ್ ಎಷ್ಟು ಅಮೌಂಟ್ ಇದೆ ಅದನ್ನು ತೊಗೊಂಡು ಬಂದಿರ್ತೀನಿ ಸರ್. ಅದು 16 ಕೋಟಿ ಅಂತ. ಓಕೆ,
ಮಧುಸೂದನ್ ಅವರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಮೊದಲನೇ ಸಲ ಪ್ರಶಾಂತ್ ಮಯೂರ್ ಅವ್ರು ಫೋನ್ ಮಾಡಿದಾಗ 2 ಸಹ ನೈಟ್ ಶೂಟ್ ಇರುತ್ತೆ, ಶಾರ್ಟ್ ಫಿಲಮ್ ಅಂತಂದರು. ಸೊ ಶಾರ್ಟ್ ಫಿಲಮ್ ಅಂದಾಗ ಇದಕ್ಕೆ ಮುಂಚೆ ಸುಮಾರು ಶಾರ್ಟ್ ಫಿಲಮ್ ಮಾಡಿದ್ದೀನಿ. ಸೊ ಅದೇ ಥರ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದೆ. ಬಟ್ ಅಲ್ಲಿ ಹೋದ್ಮೇಲೆ ಅವರು ತೊಗೊಂಡಂಥ time, lighting, setting, camera work, ನಂಗೆಲ್ಲೂ ಅದು ನಾನು ಶಾರ್ಟ್ ಫಿಲಮಲ್ಲಿ ಮಾಡ್ತಾನೆ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ಅವ್ರದ್ದು ಒಂದು ಮೆಚುರಿಟಿ ಅಲ್ಲಿ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ರು. ಆಮೇಲೆ ಪ್ರತಿಯೊಂದು ಶಾರ್ಟ್ ಯಾವ ಥರ ಡಿಸೈನ್ ಮಾಡ್ತಿದ್ರು ಅಂದರೆ ಪರ್ಫೆಕ್ಷನ್ ಇಲ್ಲ ಅಂದರೆ ಅದಕ್ಕೆ ಡೈರೆಕ್ಟರ್ ಆಗಲಿ ಕ್ಯಾಮ್ರಾಮನ್ ಆಗಲಿ ಇಬ್ಬರು ಒಪ್ತಾ ಇರಲಿಲ್ಲ. ಆ ಪರ್ಫೆಕ್ಷನ್ ಬಂದಿದೆ ಅಂದರೆ ಮಾತ್ರ ನೆಕ್ಸ್ಟ್ ಸೀನ್ಗೆ ಹೋಗ್ತಾ ಇದ್ವಿ. 2 ದಿವಸ ಕಂಪ್ಲೀಟ್ ನೈಟ್ ಶೂಟ್ ಮಾಡಿದ್ವಿ. ಅದು ನೈಟ್ ರಾತ್ರಿ 9ರಿಂದ ಬೆಳಿಗ್ಗೆ 6 ಗಂಟೆ ಹೇಗಾಯಿತು ಅನ್ನೋದು ಗೊತ್ತಿಲ್ಲ. ಅಷ್ಟರ ಮಟ್ಟಿಗೆ ಪ್ರತಿಯೊಂದು ಶಾರ್ಟಲ್ಲೂ ನಮ್ಮನ್ನ ಇನ್ವಾಲ್ವ್ ಮಾಡಿಕೊಂಡು ನಮಗೊಂದು ನಮ್ಮ ಏನು ಟ್ಯಾಲೆಂಟ್ ಇದೆ ಅದನ್ನು ತೋರ್ಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ಪ್ರಶಾಂತ್ ಮಯೂರ್ ಅವ್ರಿಗೆ ತುಂಬ thanks. ಹಾಗೆ ಇಡೀ ಟೀಮು, ನಾನು ಅವ್ರ ಟೀಮ್ ಬಗ್ಗೆ ಮಾತಾಡಬೇಕು. ಯಾಕಂದರೆ ಒಬ್ಬರು ಡೈರೆಕ್ಟ್ರು ಮುಂದೆ ನಿಂತ್ಕೊಂಡು ಒಬ್ಬರು ಕ್ಯಾಪ್ಟನ್ ಆಫ್ the ship ಆದರೆ ಅವ್ರ ಹಿಂದೆ 10 ಜನ ಇರ್ತಾರೆ. ಎಂಟೈರ್ ಅವ್ರ ಟೆಕ್ನಿಕಲ್ ಟೀಮು, ಅವ್ರ ಅಸೋಸಿಯೇಟ್ಸ್ ಅವ್ರು ಏನಿದ್ದಾರೆ, ಹ್ಯಾಟ್ಸ್ ಆಫ್. ಯಾಕಂದರೆ ಹಗಲು ರಾತ್ರಿ ಅವ್ರು ಕೆಲಸ ಮಾಡಿದ್ದಾರೆ. 6 ದಿವಸ complete day in day out ಅವರು ಡೆಡಿಕೇಟ್ ಮಾಡಿದ್ದಾರೆ. ಇದು ಒಳ್ಳೇದಾಗಲಿ. ಆಗಲೇ ಸರ್ ಹೇಳಿದಾಗೆ ನಿಮಗೆ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿ ದೊಡ್ಡ ಬಜೆಟಲ್ಲೇ ಈ ಮೂವಿ ಆಗಲಿ, ನಿಮ್ಮಿಂದ ಸಾಕಷ್ಟು ಪಿಕ್ಚರ್ಗಳು ಹೊರಗಡೆ ಬರಲಿ ಅಂತ ಆಶಿಸ್ತೀನಿ. ಧನ್ಯವಾದಗಳು.
Thank you. ಇನ್ನು ಉಗ್ರಂ ಸುರೇಶ್ ಸರ್.
ಸರ್, ಮಾಧ್ಯಮ ಮಿತ್ರ ಸ್ನೇಹಿತರಿಗೆಲ್ಲ ನಮಸ್ಕಾರ. ಇಷ್ಟೊಂದು ಜನ ಒಂದು ಶಾರ್ಟ್ ಸಿನಿಮಾಗೆ ಬಂದ್ರಿ ಅಂದರೆ ಆಶ್ಚರ್ಯ ಆಯ್ತೈತೆ. ಭಾಳ ಚೆನ್ನಾಗಿದೆ, ತುಂಬ ತುಂಬ ಖುಷಿ ಆಯ್ತು. ನಿಮ್ಮ ಕರ್ತವ್ಯ ಸರ್. ಏನು ಹೇಳಬೇಕು ಅನ್ನೋದನ್ನೆಲ್ಲ ನಮ್ಮ ಶೈಲೇಶ್ ಅಲ್ಲಿ ಹೇಳಿದ್ದಾರೆ. ಅವರ ಶಾರ್ಟ್ ಮತ್ತು ಅವರು ಡೈರೆಕ್ಷನ್ ಮಾಡ್ತಿದ್ದು ನನಗಂತೂ ಗೊತ್ತಿಲ್ಲ, ಶಾರ್ಟ್ ಸಿನಿಮಾ ಅಂತ ನನಗೆ ಗೊತ್ತಿಲ್ಲ, ಇದು ಸಿನಿಮಾ ಅಂತ ನಾನು ತಿಳ್ಕೊಂಡಿದ್ದೆ. ನಾನು ಕರೆದು ಆ್ಯಕ್ಟ್ ಮಾಡಿದಾಗ ಇದು ಸಿನಿಮಾನೇ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ಇವತ್ತೇ ಗೊತ್ತಾಗಿದ್ದು ನನಗೆ ಶಾರ್ಟ್ ಸಿನಿಮಾ ಇದು ಅಂತ. ಸೊ ತುಂಬ ಕ್ಯಾಮ್ರಾ ವರ್ಕ್ ಅಂತೂ ಭಾಳ ಚೆನ್ನಾಗಿ ಮಾಡ್ತಾಯಿದ್ರು. ಆಮೇಲೆ ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಅವರು ಮತ್ತೆ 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 ಆ ಶಾರ್ಟ್ ತೆಗಿತಾಯಿದ್ರು. ಬಟ್ ಅವ್ರಿಗೆ ಇಷ್ಟ ಆಗ್ಬೇಕು, ಅವ್ರಿಗೆ ಖುಷಿ ಆಗ್ಬೇಕು, ಅದೇ ಥರ ಮಾಡ್ತಿದ್ರು. ಭಾಳ ಖುಷಿ ಆಯಿತು, ಭಾಳ ಚೆನ್ನಾಗಿ ಮಾಡಿಸಿದ್ರು. ಮತ್ತು ಈ ಸಿನಿಮಾ ನೋಡೋವಾಗ ನಂಗೆ ಅನಿಸಿದ್ದು ಬ್ಯಾಕ್ಗ್ರೌಂಡ್ ಭಾಳ ಚೆನ್ನಾಗಿತ್ತು, ಮ್ಯೂಸಿಕ್. ನಿಮಗೆ ಏನೋ ಅನ್ನಿಸ್ತೋ ಗೊತ್ತಿಲ್ಲ, ಬ್ಯಾಕ್ ಮ್ಯೂಸಿಕ್ ಅಂತೂ ಭಾಳ ಖುಷಿ ಆಯಿತು ನನಗದು. ಸೊ ನನ್ನ ಪರಿಚಯ ಎಲ್ಲರಿಗೂ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ನಾನು ಉಗ್ರಂ ಅನ್ನೋ ಒಂದು ಸಿನಿಮಾಗೆ ನರೇಶನ್ ವಾಯ್ಸ್ ಕೊಟ್ಟಿದ್ದೀನಿ. ಅವಾಗಲಿಂದ ನನ್ನ ಉಗ್ರಂ ಸುರೇಶ್ ಅಂತ ನಮ್ಮ ಸ್ನೇಹಿತರೆಲ್ಲ ಕರೀತಾರೆ. ಈ ಸ್ಟಾರ್ಟಿಂಗಲ್ಲಿ ಬರುತ್ತೆ ಉಗ್ರಂ ಸಿನಿಮಾದಲ್ಲಿ ಒಂದೆರಡು ನಿಮಿಷ, ಅದು ನಂದೇ ವಾಯ್ಸು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವರಿಗೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ. ಶೈಲೇಶ್ ಹೇಳ್ದಂಗೆ ನಮ್ಮನ್ನೆಲ್ಲ ಬಳಸ್ಕೊಳ್ಳಿ, ನಾವು ಅಪ್ಲಿಕೇಶನ್ ಈಗಲೇ ಹಾಕ್ತಿದ್ದೀವಿ, ಮಾಡಲಿ ಅಂತ ನಮ್ಮ ಹಾರೈಕೆ ಅವ್ರಿಗೆ. ಎಲ್ಲರಿಗೂ ನಮಸ್ಕಾರ.
Thank you.
ಡೈರೆಕ್ಟರ್ಗೆ ತುಂಬ ಸಪೋರ್ಟಿವ್ ಆಗಿದ್ದರು. ಮಲ್ಲಯ್ಯ ಲಿಖಿತ್, ಇವರಿಬ್ಬರು ಸ್ಟೇಜಿಗೆ ಬರೋಕ್ಕೆ ಬನ್ನಿ. ತುಂಬ ಹಾರ್ಡ್ ವರ್ಕ್ ಮಾಡಿದ್ರು ಇಬ್ಬರು. ஸோ எந்த நேரத்துலையுமே வந்து எப்போ என்ன டைமில் என்ன ஒர்க் சொன்னாலுமே வந்து ரெடி டு ஒர்க். அவங்க வந்து அந்த வேலையை வந்து எந்த காரணத்தை கொண்டு மறுக்கவே மாட்டாங்க. ஸோ அவருக்கு ஃபுல் அண்ட் ஃபுல் டேரக்டருக்கு ஃபுல்லாக சப்போர்ட் இருந்தார். ஏன்னா இவர் எல்லா வேலையும் பார்க்கணும், ப்ரொடக்ஷன்லேயும் பார்க்கணும், நடிக்கவும் நடிக்க செய்யணும், டைரக்ஷனும் பண்ணணும். ஸோ அப்படி இருக்கும்போது இவருக்கு முக்கியமாக வந்து அவ்வளோ உறுதுணையாக இருந்தது இவங்க ரெண்டு பேர் தான்.
Sir, art work, creativity
எல்லா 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 ஒர்க்குக்குமே ரொம்ப சப்போர்ட்டிவாக இருந்தாங்க. ஸோ அவங்கள பற்றி சொல்லணுங்கிறதுக்காக தான் நான் கூப்பிட்டேன்.
ಓಕೆ.
ನಾನು ಸ್ಕ್ರಿಪ್ಟ್ ಎಲ್ಲ ಮಾಡಾದ್ಮೇಲೆ ಯಾರು ಆಲ್ಮೋಸ್ಟ್ ಯಾರೂ ಇರಲಿಲ್ಲ. ನಂದು ಸ್ಕ್ರಿಪ್ಟ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಟೀಮ್ ತೊಗೋಬೇಕು ಅಂದ್ರೂ ನಾವು ಫಸ್ಟ್ ಅವ್ರಿಗೊಂದು ಪ್ರಾಮಿಸ್ ಮಾಡಿದ್ದೆ ಒಂದು ಬಜೆಟು, ಬೇಜಾರು ಮಾಡ್ಕೋಬೇಡಿ, but they are still supportive. ಈಗಲೂ ಬರ್ತಾ ಇದ್ದಾರೆ, ಈಗಲೂ ಬಂದು ನನಗೆ ಹೆಲ್ಪ್ ಮಾಡ್ತಿದ್ದಾರೆ. Very good at it. So ಅವರು ಆಲ್ಮೋಸ್ಟ್ ನನ್ನ ಆದಮೇಲೆ ತುಂಬ ಕರೆಕ್ಟಾಗಿ ನಂದು ಕ್ಯಾಮ್ರಾಮನ್ ಆದಮೇಲೆ ಜೊತೆಗೆ ವರ್ಕ್ ಮಾಡ್ತಾರೆ ಈಗಲೂ. Thank you.